ಮರುಜನ್ಮ ಪಡೆದು ಬರಬೇಕು ಮತ್ತೆ ಈ ಭರತ ಭೂಮಿಯಲ್ಲಿ. ಈ ದೇಶದಂತ ಸಮೃದ್ಧ ಭೂಮಿ ಮತ್ತಿಲ್ಲ ಈ ಜಗದಲ್ಲಿ, ಮತ್ತಿಲ್ಲ ಈ ಜಗದಲ್ಲಿ. ಮರುಜನ್ಮ ಪಡೆದು ಬರಬೇಕು ಮತ್ತೆ ಈ ಭರತ ಭೂಮಿಯಲ್ಲಿ. ಈ ದೇಶದಂತ ಸಮೃದ್ಧ ಭೂಮಿ ಮತ್ತಿಲ್ಲ ಈ ಜಗದಲ್ಲಿ, ಮತ್ತಿಲ್ಲ ಈ ಜಗದಲ್ಲಿ. ನಮ್ಮಂಥ ಶಾಸ್ತ್ರ ಸಂಪನ್ನ ಜನರು ಮತ್ತೆಲ್ಲೂ ಸಿಗುವುದಿಲ್ಲ. ನಮ್ಮಂಥ ಶಾಸ್ತ್ರ ಸಂಪನ್ನ ಜನರು ಮತ್ತೆಲ್ಲೂ ಸಿಗುವುದಿಲ್ಲ. ಹಗೆತನಕ್ಕೆ ಬರಲು ಹಸುಗೂಸು ಸಹಿತ ಸಿಡಿಲಾಗಿ ಬಿಡುವುದಿಲ್ಲಿ. ಹಗೆತನಕ್ಕೆ ಬರಲು ಹಸುಗೂಸು ಸಹಿತ ಸಿಡಿಲಾಗಿ ಬಿಡುವುದಿಲ್ಲಿ. ಮರುಜನ್ಮ ಪಡೆದು ಬರಬೇಕು ಮತ್ತೆ ಈ ಭರತ ಭೂಮಿಯಲ್ಲಿ. ಈ ದೇಶದಂತ ಸಮೃದ್ಧ ಭೂಮಿ ಮತ್ತಿಲ್ಲ ಈ ಜಗದಲ್ಲಿ, ಮತ್ತಿಲ್ಲ ಈ ಜಗದಲ್ಲಿ. ನಮ್ಮವರು ನುಡಿಯುವ ಒಂದೊಂದು ಮಾತು ಸವಿಜೇನ ತುಂಬಿದೊಡಲು. ನಮ್ಮವರು ನುಡಿಯುವ ಒಂದೊಂದು ಮಾತು ಸವಿಜೇನ ತುಂಬಿದೊಡಲು. ಒಂದೊಂದು ಕಾವ್ಯ ಹಿಂಡಿದರೆ ಸಾಕು ತುಂಬುವುದು ರಸದ ಕಡಲು. ಒಂದೊಂದು ಕಾವ್ಯ ಹಿಂಡಿದರೆ ಸಾಕು ತುಂಬುವುದು ರಸದ ಕಡಲು. ಮರುಜನ್ಮ ಪಡೆದು ಬರಬೇಕು ಮತ್ತೆ ಈ ಭರತ ಭೂಮಿಯಲ್ಲಿ. ಈ ದೇಶದಂತ ಸಮೃದ್ಧ ಭೂಮಿ ಮತ್ತಿಲ್ಲ ಈ ಜಗದಲ್ಲಿ, ಮತ್ತಿಲ್ಲ ಈ ಜಗದಲ್ಲಿ. ಸಹಕಾರ ಪ್ರೀತಿ ವ್ಯವಹಾರ ನೀತಿ ಮತ್ತೆಲ್ಲೂ ಸಿಗುವುದಿಲ್ಲ. ಸಹಕಾರ ಪ್ರೀತಿ ವ್ಯವಹಾರ ರೀತಿ ಮತ್ತೆಲ್ಲೂ ಸಿಗುವುದಿಲ್ಲ. ಹೊರದೇಶದವರು ಹೊಗಳುವರು ನಮ್ಮ ಭಾರತವು ಪಂಚಪ್ರಾಣ. ಹೊರದೇಶದವರು ಹೊಗಳುವರು ನಮ್ಮ ಭಾರತವು ಪಂಚಪ್ರಾಣ.
ಮರುಜನ್ಮ ಪಡೆದು ಬರಬೇಕು ಮತ್ತೆ ಈ ಭರತ ಭೂಮಿಯಲ್ಲಿ. ಈ ದೇಶದಂತ ಸಮೃದ್ಧ ಭೂಮಿ ಮತ್ತಿಲ್ಲ ಈ ಜಗದಲ್ಲಿ, ಮತ್ತಿಲ್ಲ ಈ ಜಗದಲ್ಲಿ. ಅಭಿವೃದ್ಧಿಶೀಲ ಈ ನಮ್ಮ ರಾಷ್ಟ್ರ, ಉಜ್ವಲವಿದರ ಭವಿಷ್ಯ. ಅಭಿವೃದ್ಧಿಶೀಲ ಈ ನಮ್ಮ ರಾಷ್ಟ್ರ, ಉಜ್ವಲವಿದರ ಭವಿಷ್ಯ. ಹಗಲಿರುಳು ದುಡಿದು ಹೊಂದುವೆವು ನಾವು ನೆಮ್ಮದಿಯ ಮೋಕ್ಷ. ಹಗಲಿರುಳು ದುಡಿದು ಹೊಂದುವೆವು ನಾವು ನೆಮ್ಮದಿಯ ಮೋಕ್ಷ. ಮರುಜನ್ಮ ಪಡೆದು ಬರಬೇಕು ಮತ್ತೆ ಈ ಭರತ ಭೂಮಿಯಲ್ಲಿ. ಈ ದೇಶದಂತ ಸಮೃದ್ಧ ಭೂಮಿ ಮತ್ತಿಲ್ಲ ಈ ಜಗದಲ್ಲಿ, ಮತ್ತಿಲ್ಲ ಈ ಜಗದಲ್ಲಿ, ಮತ್ತಿಲ್ಲ ಈ ಜಗದಲ್ಲಿ.